ದೋಸ್ತು, ಇದು ತಗೊಳಕ ತಗೊಳಕತ್ತ. ದೋಸ್ತು, ಒಟ್ಟ ವಿಡಿಯೋ ಮಾಡಿ ಮಾಡಿ ಸಾಕಾತ್ರಿ. ಯಾರು ಹಂಗೆ ಸಪ್ರೇಟ್ ಲೈಕು ಕೊಡ್ತಾ ಇಲ್ಲ, ಕಮೆಂಟು ಮಾಡ್ತಾ ಇಲ್ರಿ. ಈ ಮತ್ತು ಯೂಟ್ಯೂಬ್ ಅಲ್ಗೋರಿದಮ್ ಪ್ರಕಾರ ನಂದು ವಿಡಿಯೋ ವೈರಲು ಆಗವಲ್ತ್ರಿ ಅದು. ಸೊ ಹಾಗಾಗಿ ನಾವು ಇವತ್ತು ಹೊಂಟೀವ್ರಿ ಊಟ ಪಟಾಂಗ್ ಮಾಡಾಕ್ರಿ. ಊಟ ಪಟಾಕ್ ಅಂದ್ರೆ ಒಟ್ ಹೋಗಿ ಕಾಡೋದ್ರಿ, ಚಪ್ರಿ ಚಪ್ರಿಗಳ ಥರ ಕಾಡೋದ್ರಿ ಇವು ಜನನ ಹೋಗಿ. ಯಾ ಹೋಗಿ ಬೈದ್ರ ಬೈಸ್ಕೊಳ್ಳೋದು, ಬಡದ್ರ ಬಡ್ಸ್ಕೊಳ್ಳೋದು, ಓಕೆ ಒಟ್ಟು ವಿಡಿಯೋ ಮಾಡ್ಕೊಂಡ್ ಬಂದ್ಬಿಡುದ್ರಿ. ನಾವು ಸಿಂಪಲ್ ಆಗಿ ಅಷ್ಟೇ ಏನೋ ಒಂದು ಮಾಡ್ರು ಯಾಕೋ ವೈರಲ್ ಆಗ್ವಲ್ವು, ಜನಕ್ಕೆ ಅಂಥದ್ದು ಇಂಟ್ರೆಸ್ಟ್ ಬರವಲ್ತಿ. ಸೊ ಹಾಗಾಗಿ ನಾನು ನಮ್ಮ ಕಮಿಟಿಯ ಇಬ್ಬರು ಮೆಂಬರ್ಗಳು ಅದಾರ್ರಿ, ತೋರಿಸ್ತ ನೋಡ್ರಿ ಈಗ ಅವ್ರ. ಏ ಬರ್ಲಿ ಪಲಾರ್ ಕೊಟ್ರೆ ಬಂದ್ರಿ ದೊಡ್ಡ ದೊಡ್ಡ ಕಮಿಟಿ ವ್ಯಕ್ತಿಗಳು. ಇವ್ರ ಜೋಡಿ ಕೊಡ್ಕೊಂಡು ವಿಡಿಯೋ ಮಾಡಕ್ ಹೊಂಟೀನಿ ಈಗ. ಈಗ ನಾವು ಹೊಂಟೀವ್ರಿ ಈಗ ಒಟ್ಟ ಪ್ರ್ಯಾಂಕ್ ಮಾಡಾಕ, ಒಟ್ಟ ಮಂದಿ ತಲಿ ತಿನ್ನಾಕ. ಸೊ ಹಂಗಾಗಿ ಕ್ಯಾಮ್ರಾನ ತೊಗೊಂಡ್ ಕುಂತೀವ್ರಿ ಇಲ್ಲ, ಕ್ಯಾಮ್ರಾದ ವಿಡಿಯೋ ಮಾಡ್ಬೇಕಂತೈತಿ. ಓಕೆ, let's go, late ಮಾಡೋದ್ ಬೇಡ, ಹೋಗಿ ಪಟ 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 ಪಟ.
ಪಟ ಪಟ ಮಂದಿ ಚಪ್ಪಲ್ ತುಳು ಮಾಡ್ಬಿಡುದು.
ಇವತ್ತಿನ ಟಾಸ್ಕ್ ಚಪ್ಪಲ್ ತೊಡು ಮಾಡುದ್ರಿ. ಒಂದ್ ಕೈ ಚೀಲ ಚಪ್ಪಲ್ ಹಾಕೊಂಡ್ ಚಪ್ಪಲ್ ತೊಡು ಮಾಡುದು ಮಂದಿ.
ಚಪ್ಪಲ್ ತುಳು ಮಾಡೋ ಯಾರಂದ್ರೆ ಇವ ನೋಡಿರ್ತಾರೆ.
ಹೌದಾ, ಬಡಿತ ನೋಡ್ರಿ ಅವ್ನು ನನ್ನ ಚಪ್ಪಲ್ ತುಳು ಮನೆ ಮಂಡ್ರಿ ಮತ್ ಆಗಲ್ಲ ನಿನ್ ಕೈ.
ಬಿಡ್ಲಿ, ಇವು ಚಪ್ಪಲ್ ತೊಗೊಂಡ್ ಕ್ಯಾರಿ ಬ್ಯಾಗ್ ಚೀಲ ಹಾಕೊಳ್ಳೋದು ಕಾರ್ಯಕ್ರಮ ಐತಿ. ಅವ್ರ ಮಂದಿ ರಿಯಾಕ್ಷನ್ ಹೆಂಗ್ ಹೆಂಗ್ ಇರತ್ತಿ ನೋಡುನು. So let's go. ದೋಸ್ತು, ಯಾಕಡೆ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಗೊತ್ತಾಗಲ್ರಿ, ಅಂಜಿಕ್ ಬರತೈತಿ ಜನ.
ಅದ್ರ ಚಪ್ಪಲ್ ನಿಂತೀವ್ರಿ, ಹೋಗಾಕ
ಎಲ್ಲಿ ಎಲ್ಲಿ ಇದು ಫಸ್ಟ್ ಟೈಮ್ ಅಲ್ರಿ, ಎಲ್ಲಿ ಹೋಗ್ಬೇಕು, ಯಾರ ಅಂದಿ
ಮುಂದೆ ಪ್ಯಾಟ್ರೋಲ್ ಇಲ್ರಿ ಅದಕ್ಕೆ ರೀ.
ಗೊತ್ತಾಗ
ಏನಾರ ಅಂದಿಗಿದಾರ ಅಂಜಿಕ್ ಬರತೈತಿ. ಹೆಂಗ್ ಮಾಡೋದು
ಹಾ ಬಯ್ಯ ಬಸ್ ಸ್ಟ್ಯಾಂಡಕ್ಕ
ಬಸ್ ಸ್ಟ್ಯಾಂಡಕ್ಕ
ಬಸ್ ಸ್ಟ್ಯಾಂಡ್ದಾಗ ಮಂದಿ ಗೊತ್ತಿರ್ತಿರ್ತೈತಿ.
ಜನ ಒಂದ್ ಭಾಳ ಪರಿಚಯ ಐತ್ರಿ, ಹಿಂಗಾಗಿ ಮಾಡಕ್ ಒಂಥರ ಮುಜುಗುರ.
ನನ್ನ ಚಪ್ಪಲ್ ತುಳು ಮಾಡ್ಕೊಳಕ
ಬ್ಯಾರೆ ಊರಿಗೆ ಹೋಗಿ ಮಾಡಕ್
ಏನಾರ ಆಗ್ಲಿ ಒಟ್ಟು ಬಿಡದ್ ಬಡ ಇವತ್ತು ಮಾಡೋದ ಮಾಡೋದು. Let's go. ದೋಸ್ತು, ನಮ್ಮ ಅಂಗಡಿ ಬಂದಿವಿ ಈಗ, ಊರೆಲ್ಲ ಸುತ್ತ ಹಾಕೊಂಡ್ ಬಂದ್ವಿ. ಅಲ್ಲಿ ಮಾಡಕ್ ಅಂಜಿಕ್ ಬರಕತ್ತಿ, ವಾಪಸ್ ನಮ್ಮ ಅಂಗಡಿ ಕಡೆ ಬಂದ್ವಿ. ಇಲ್ಲಿ ನಮ್ಮ ಇಲ್ಲಿ ನಮ್ಮ ಅಂಗಡಿ ಇದ್ರಿಗೆ ಒಬ್ಬ ಬಂಗಾರ ಅಂಗಡಿ ಅಜ್ಜ ಅದನು.
ಇಲ್ಲೊಬ್ಬ ಅಜ್ಜ ಕೂತಾನ.
ಅಜ್ಜನ್ ಫಸ್ಟ್ ಅಜ್ಜನ್ ಟ್ರೈ ಮಾಡೋನು.
ಆ ಅಜ್ಜ ಗಿಜ್ಜ ಬಡಿಯಾಕ ಬಂದ ಓಡಿ ಬಿಡ್ತೀನಿ.
ಚಪ್ಪಲ್ ಕೊಟ್ಟು ಓಡಿ ಒಬ್ರು.
ಇಲ್ಲೇ ಐತ್ ನೋಡ್ರಿ ನಮ್ ಹಾಳಿ.
ಇದೇ ಹಾಳ್ಯಾಗ ಈಗ ಹೋಗಿ ಚಪ್ಪಲ್ ಹಾಕೊಂಡ್ ಬರ್ತೀವ್ರಿ. ಈಗ ನೋಡೋಣ ಅಜ್ಜ ಏನಂತಾನ. Let's go. ಹಾಳಿಂದ ತಗೊಂಡೆ ಹೋಗ್ಬಿಡ್ರಿ ಈಗ. ಅಜ್ಜ ಪ್ರಯೋಗ ಮಾಡೋಣ ಏನಂತಾನ. ತೊಂದ್ರೆ.
ಏಯ್ ಅಲ್ಲಿ ಟೇಬಲ್ ಕಾಣ್ಬಾರ್ದ
ಸೇಮ್ ಪಿಕ್ಚರ್ ಗಿಚ್ಚರ್ ನೋಡ.
ಹ್ಮ್
ದೋಸ್ತು. ಅಜ್ಜಾಗ ಪರಿಚಯ ಇದ್ನಲ್ಲ, ಹಿಂಗಾಗಿ ಏನ್ ಅಂದಿಲ್ಲ. ಈಗ ಮತ್ ನೆಕ್ಸ್ಟ್ ಪ್ಯಾಟಿ ಕಡೆ ಕ್ರಮ್ ಗುಡಿ ಕಡೆ ಹೊಂಟೀನಿ. ಆ ಅಜ್ಜಗಳು ಏನಂತಾರ ನೋಡು.
ಇಲ್ಲ. ಹ್ಮ್ ಬೇಡ ಡಬ ಬೇಡ.
Tecnologia. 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 Tecnologia.
ಅಯ್ಯೋ ಬರಪ್ಪ.
ದೋಸ್ತ ವಾಪಸ್ ಅಂಗಡಿ ಬಂದಿವ್ರಿ. ಚಪ್ಪಲ್ ಒಬ್ಬ ಬುಡ್ಡ ಆತಿ ಓಡೆ ಬಂದನ್ರಿ. ಒಯ್ಯಾಕ ತಡಿ ಅಂತೇಳಿ.
Hi guys.
ಅಯ್ಯೋ ನೋಡ್ರಿ ಚೀಟಿ ಮ್ಯಾ ಇವ್ರ ಅಜ್ಜಿ ವಿಡಿಯೋ ಸರಿ ಮಾಡಿಲ್ರಿ ಇವ್ರು. ಹೇಳ್ರಿ ಕಷ್ಟಪಟ್ಟ ಅಲ್ಲಿ ವಿಡಿಯೋ ಆಕ್ಟಿಂಗ್ ಮಾಡಿದ್ದೇವೆ ಹೋಗ್ಯಾರ. ಲಾಡು ಲಾಡ್ ಕ್ಯಾಮ್ರಾ ಎಲ್ಲ ಅಲ್ಗ್ಯಾಡಿ ಬಿಟ್ಟಾನ್ರಿ ಗಡ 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 ಅಂತೇಳಿ.
ಹಿಂಗೈತಿ.
ಶೇಕ್ ನಕ್ ಬಿಟ್ಟಾರ ಇವ್ರು. Don't worry, next ಮತ್ತೆ ಅಟೆಂಪ್ಟ್ ಮಾಡಿ ಮತ್ತೆ ಬೇರೆ ಕಡೆ ಹೋಗೋಣ.
ನಾ ಮಾಡ್ತೀನಿ ಅಂತ ತಿಳ್ಕೊಬೇಡ್ರಿ.
ನೀ ಮಾಡ್ಬೇಕಾ? ಹಾ ದೋಸ್ತ, ಇವನ್ ಕೈಲೇ ಒಂದ್ ಇಬ್ಬರದು ಚಪ್ಪಲ್ ಎಬ್ಸಿಕ್ ಎಸ್ಕೇಪ್ ಮಾಡ್ತಾರ ಆಕ್ಟಿಂಗ್ ಮಾಡ್ಸೋಣ. Okay, let's go. ದೋಸ್ತು, ಈಗ ಬಂದಿವ್ರಿ ನಾವ ಹೋಳಿಕಟ್ಟಿ ಅಂತೇಳಿ. ಹೋಳಿಕಟ್ಟಿ ಅಂತೇಳಿ ನಮ್ಮ ದೋಸ್ತನ ಚಪ್ಪಲ್ ತೊಡ್ ಮಾಡಕ್ ಬಂದಿವ್ರಿ ಈಗ. Let's go. ನೋಡಿ ಏನಾಕತ್ತ. ಹಾ ದೋಸ್ತ ಬರಾಕತ್ತ ಪಲಿ. ಈ ಸತ ಅವು ಚಪ್ಪಲ್ ತೊಡ್ ಮಾಡ್ತ ತಗೊಂಡ್ರಿ. ಕ್ಯಾರಿ ಯಾವ ಬರ್ಲೇನಲ್ಲಿ ಅವ ಯಾಕ ಬ್ಯಾಡ ಆಗ್ಯಾವ ನಂಗ ದೋಸ್ತ. ಏ ಒಳಗ ಇವ್ ತಗೋ ಯಾವ ನೋಡ್ಯಾರ ನೋಡಿದಿಲ್ಲ ಅವ.
ನೋಡಿದಿಲ್ಲ ಅವ? ನೋಡೋಣ.
ನೋಡಿಲ್ಲ.
ದೋಸ್ತು, ಯಾಕೋ ಚಪ್ಪಲ್ ಚಪ್ಪಲ್ ತೊಗೊಳಕ ಬರ್ಲಿಲ್ರಿ ಅವ. ಹುಡುಗ ಯಾಕೋ ಬ್ಯಾಡ ಅಂಬಲ್ಲ ಅವ. ಏ ಹೋಗಲಿ, ಫ್ರೀ ಹೋಗೋಣ.
ನಿನ್ನ ಚಪ್ಪಲ್ ಅಂತ ಕೇಳ, ಅಲ್ಲಿ ಬಿಟ್ಟಿದ್ರು.
ಚಪ್ ಹೋಗ್ ಕೊಡ ಹೋಗ.
ಇನ್ನ ಮೀಟ, ಇನ್ನು ಮೀಡ.
ಏ ತಡಿ, ನಾಳೆ ಬರ್ತಾನೆ ತಡಿ. ತಗೊಂಡ್ರ ಕಬರ್ ಇಲ್ಲ ಅಂದ್ರೆ ಅವಂಗ.
ನೋಡಿ ಹೊಂಟಿದ್ರು.
ದೋಸ್ತ, ಏನ್ ಮಾಡತ್ತಾನ ನೋಡ್ ಬರ್ರಿ ಅಂಗಡಿ ಅವ. ಏಯ್ ಏನ್ ಮಾಡ್ತಿಲ್ಲ?
ನೋಡಿ ಇಲ್ಲಿ ಚಪ್ಪಲ್ ಯಾರು ಹಾಕೊಂಡ್
ಆ ಚಪ್ಪಲ್ ತಗೊಂಡ್ರ ಕಬರ್ ಇಲ್ಲ. ಆ ದೋಸ್ತ, ಏನೋ ಫುಲ್ ಬಿಸಿ ಅದ ನಾವ. ಏ ಹೇಳ ತಗಡ ಪೊಲಾಡ ಓಡ್ ಬರ್ತಾವ ನಾವ್ ಮಾಡ್ರಿ ವಿಡಿಯೋದಾಗ. ದೋಸ್ತು, ನಾವು ಬಂದಿವ್ರಿ ಈಗ ಇಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಅಲ್ಲಿ ಕುಂತಾರಲ್ಲ ಹಿರಿಯರ್, ಈಗ ಅವ್ರದ ಚಪ್ಪಲ್ ಎಬ್ಬಸ್ಬೇಕಾಯ್ತ್ರಿ ಈಗ. So let's go, bus stand ಅಂತ ಬಂದಿವಿ ಈಗ. ನೋಡೋಣ ಅವ್ರ ಚಪ್ಪಲ್ ಎಬ್ಸೋಣ ಈಗ. ದೋಸ್ತು, ಹುಡುಗ ಹೊಂಟಾನ್ರಿ. ಅಲ್ಲಿ ಅಂಜಾತಾನ ಯಾಕೋ ಹುಡುಗ, ಹುಡುಗ ಅಂಜಾತಾನ್ರಿ ಯಾಕೋ. ಅಯ್ಯೋ ತಗೊಳಕತ್ತ ತಗೊಳಕತ್ತ ಅಜ್ಜ ಓಡಿ ಬಂದನ್ರಿ. ಏ ಇಡ್ಲ ಇಡ ಇಡ.
Tecnologia! Tecnologia!
ಏ ಹಂಗ Video ಮಾಡಂತಾಳ್ರಿ.
Tecnologia!
ಏ ಹಂಗ ಹೇಳಲ್ದ ಮಾಡ್ಬೇಕ್ರಿ ಅವನ. ಹುಡುಗ ಬಾಪ ಅಂಜಿಕೆ,
ಆಯ್ತು ದೋಸ್ತ, ಈ ಹುಡುಗ ಅಂಜೈತ್ರಿ.
ಹುಡುಗ ಅಂಜಿಕೆ ಕದ ಕದ ನಡ್ಗಾತಾನ್ರಿ.
ಅವ ಒಬ್ಬೊಬ್ಬ ಇರ್ದಾಗ್ರಿ.
ಹಾರ್ಟ್ ಬೀಟ್ ಹೆಚ್ಚಿಗೆ ಆಗೈತ್ರಿ ಪಾಪ ಹುಡುಗಂದ. ಅಜ್ಜ ಬೆನ್ನ ಐತಿ ಬಿಡ.
ನೋಡಿ ಬಿಡ.
Let's go in next in next ಹೋಗುಣ್ರಿ.
ಹಾಕ್ತಿ ನೋಡ್ರಿ, ಚಪ್ಪಲ್ ಹಾಕೊಂಡು ಕೂತಾರ.